Anata pacaye apa te keke na apa tia apa te keke tu apa tito apa te kut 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 apa tie iso ngene.
Anana pateye apati keketna apatia apati kekeku apati to apati kut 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 apacaye.
ಏ ಸೋಮ್ ಸುಮ್ಮನೆ ನಿಂತ್ಕೋ, ಅಲ್ಲಾಡ್ಬೇಡ. ಅಲ್ಲಾಡುಕಾಗ ಸುಮ್ಮನೆ ನಿಂತ್ಕೋ. ನಾನೇನ್ ಪೆಂಡಲ್ಲ, ನನ್ ಮಾತ್ ಕೇಂತಿಲ್ಲ ಜಾಣ. ಅಲ್ಲಾಡೋಕಾಗ ಸುಮ್ಮನೆ ನಿಂತ್ಕೋ, ಸುಮ್ಮನೆ ನಿಂತ್ಕೋ. ಏ ಯಾಕೆ ಹಠ ಮಾಡ್ತಿದ್ದೆ ಇವತ್ತ? ಹಠ ಮಾಡ್ಬೇಡ.
ಏ ಏ ಗೋಪಾಲ, ನಿಂದ ಎಂತ ಮರಯ್ಯ ಕುಡ್ಕ ಬಂದು ನಿಂದ ಕರ್ಮವನ ಎಂತ ಮಾಡ್ತಿದ್ದೀಯಾ?
ಯಾವ್ದಿದೆ ಹಾಳಿದ ಎಂತ ನೀನ್ ಯಾರು ಎಂತದ ನಿಂದ?
ಏ ನಾನ್ ಮರಯ್ಯ ನಿನ್ನ ಅರಮನೆ ರುಕ್ಕು.
ಓ ಓ ನೀನ ಗೊತ್ತಾಯಿಲ್ಲ ಮಾರೈತಿ.
ಓ ವಾಸ್ನಿ, ಎಂತ ನಿಂದ ಎಂತ ಕರ್ಮ, ಮನೆ ಒಳಗ್ ಹೋಗ್ದಲ್ದ?
ನೀ ಬಂದದ್ದು ಒಳ್ಳೇದಾಯ್ತಾ?
ಹಾ,
ಹೌದಾ? ಓ ಆಚೆ ಬದನಿಂದ ಗಟ್ಟಿ ಹಿಡ್ಕೋ. ಮನಿ ಅಲ್ಲಾಡ್ತಿತ್ತ ಅಲ್ಲಾಡ್ತಿತ್ತ ಅಲ್ಲಾಡ್ತಿತ್ತ.
ನಿನ್ನ ಕರ್ಮ ನಿಂದ ಮನಿ ಅಲ್ಲಾಡುದಲ್ಲ, ಕೊಡಿಲ್ಲ ಕೊಡ. ಮನಿ ಅಲ್ಲಾಡತ್ತ ಮನಿ ಅಲ್ಲಾಡತ್ತ ಭಾಷೆ ಬರ್ದಿದ್ದೆಲ್ಲ ಎಂತ ಮನಿ ಅಲ್ಲಾಡತ್ ನಿನ್ ಕರ್ಮ?
ನಾ ಹೇಳಿಲ್ಲ ಅಲ್ಲಾಡುತ್ತ ಕಾಣ, ಅಲ್ಲಾಡುತ್ತ. ಹಿಡ್ಕೋ ಹಿಡ್ಕೋ ಹಿಡ್ಕೊ ಹಿಡ್ಕೊ ಹಿಡ್ಕ.
ಎಂತ ಹಿಡ್ಕಂದ ಕಾಣ ಬಾಯ್ಲೆ ಮನೆ ಅಲ್ಲಾಡತ್ತಂದ್ರ ಮನೆ ಅಲ್ಲಾಡತ್ತ ಅಲ್ಲಾಡದ್ದು ನೀನ ಕಾನ್ಕಿವರೆಗೂ ಕುಡ್ಕ ಬಂದದ್ದಲ್ದೆ ಮನೆ ಅಲ್ಲಾಡತ್ತಂತ ಬಡ್ಡಿ ಮಗ.